ಆತ್ಮೀಯ ರೈತ ಬಾಂಧವರೇ ಹಾಗೂ Kisanvani ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ಮಲ್ಲಿಕಾರ್ಜುನ್ MC ಅವರಿದ್ದಾರೆ. ಇವರು ಕನ್ನಡ ವಿಭಾಗದಲ್ಲಿ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಇಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮ್ಮ ಜೊತೆ ಇವತ್ತು ಹಿಂಗಾರು ಹಂಗಾಮಿನ ಒಂದು ಅಭಿಯಾನ, ಈ ಬೆಳೆಗಳ ಒಂದು ಅಭಿಯಾನ ಕುರಿತು ಮಾತಾಡಲಿಕ್ಕಿದ್ದಾರೆ. ಯಾಕೆಂತಂತಂದರೆ ಇತ್ತೀಚಿನ ಒಂದು ದಿನಗಳಲ್ಲಿ ಅಂದರೆ ಇದೇ ತಿಂಗಳ 15 ಮತ್ತು 16ನೇ ತಾರೀಕು ಕೇಂದ್ರ ಸರ್ಕಾರದ ಕೃಷಿ ಸಚಿವರಾದ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೂಡ ಭಾರತೀಯ ಒಂದು ಅನುಸಂಧಾನ ಕೃಷಿ ಪರಿಷತ್ನ ಆವರಣದಲ್ಲಿ 2 ದಿನಗಳ ರಾಷ್ಟ್ರೀಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದರು. ಈ ಒಂದು ಸಮ್ಮೇಳನದ ಉದ್ದೇಶ ಒಂದೇನೆ, ಅಂದರೆ ನಮ್ಮ ಏನು ರೈತರ ಒಂದು ತಾಕುಗಳಿಗೆ, ರೈತರ ಒಂದು ಜಮೀನುಗಳಿಗೆ ವಿಜ್ಞಾನಿಗಳ ಒಂದು ಏನು ಪ್ರಯೋಗ ಇದೆ ಅದನ್ನು ಅಲ್ಲಿಗೆ ಕೊಂಡೊಯ್ಬೇಕು ಅನ್ನೋದು ಒಂದು ಉದ್ದೇಶದಿಂದ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ನಮ್ಮ ಜೊತೆ ಇದ್ದಾರೆ.
ನಮಸ್ಕಾರ ರೈತ ಬಾಂಧವರೇ, ಇದಕ್ಕೂ ಮುನ್ನ ಇಲ್ಲಿ ಮುಂಗಾರು ಕೃಷಿ ಅಭಿಯಾನವನ್ನು ಕೂಡ ಭಾರತ ಸರ್ಕಾರ ದೇಶವ್ಯಾಪಿ ಇದನ್ನ ಪ್ರಸಾರ ಮಾಡಿರ್ತದೆ. ಇದನ್ನ ಮೇ 29 ಜೂನ್ 12ರವರೆಗೆ 2025 ದೇಶದಾದ್ಯಂತ ರಾಷ್ಟ್ರೀಯ ಮಟ್ಟದ ಅಭಿಯಾನವನ್ನ ಆಯೋಜನೆ ಮಾಡಿಕೊಂಡು ಬಂದಿದೆ. ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ಮುಂಗಾರು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರುತ್ತದೆ. ಇದರ ನಂತರದಲ್ಲಿ ಬಂದಂಥ ಯಶಸ್ಸಿನ ನಂತರದಲ್ಲಿ ಭಾರತ ಸರ್ಕಾರ ಮತ್ತೆ ಪುನಃ ಹಿಂಗಾರು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನ ಆಯೋಜನೆ ಮಾಡಿರ್ತದೆ. ಇದರಿಂದ ಬಹಳಷ್ಟು ರೈತರಿಗೆ ಇದರಿಂದ ಉಪಯೋಗ ಆಗುವಂಥದ್ದನ್ನ ನಾವು ಇಲ್ಲಿ ಕಾಣ್ಬೋದು. ಈಗಾಗಲೇ ನಾವು ನೋಡೋದಾದ್ರೆ ಮುಂಗಾರು ಕೃಷಿ ವಿಕಸಿತ ಯೋಜನೆ ಒಳಗಡೆ ನಮಗೆ ಸಾಕಷ್ಟು ಮಾಹಿತಿಗಳನ್ನು ನಮಗೆ ಈಗಾಗಲೇ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಭಾರತದಾದ್ಯಂತ ಕೃಷಿ ವಿಜ್ಞಾನಿಗಳು, ಹಾಗೆಯೇ ICAR ನಲ್ಲಿರುವಂಥ 113 ಸಂಶೋಧನಾ ಸಂಸ್ಥೆಗಳಿರ್ಬೋದು, ಕೃಷಿ ವಿಶ್ವವಿದ್ಯಾಲಯಗಳು, ರಾಜ್ಯ ಸರ್ಕಾರಿ ಇಲಾಖೆಗಳಿರ್ಬೋದು, ಆಮೇಲೆ ಅನ್ವೇಷಣಾಸಕ್ತರಾಗಿರುವಂತಹ ರೈತರು ಇರ್ಬೋದು, ಹಾಗೆಯೇ ರೈತ ಉತ್ಪಾದಕ ಸಂಸ್ಥೆಗಳು ಸೇರಿದಂತೆ ವಿವಿಧ ಕೃಷಿ ಸಂಸ್ಥೆಗಳು ಇದರಲ್ಲಿ ಈ ಒಂದು ಅಭಿಯಾನದಲ್ಲಿ ಸಕ್ರಿಯವಾಗಿ ತೊಡ್ಕೊಂಡಿರೋಂಥದ್ದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಈಗಾಗಲೇ ದೇಶದಲ್ಲಿ 1.45 ಕೋಟಿ ಜನಸಂಖ್ಯೆಗೆ ಇದು ಆಹಾರ ಭದ್ರತೆಯನ್ನ ಖಚಿತಪಡಿಸೋದಕ್ಕೋಸ್ಕರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ ಇದರ ಒಂದು ಮುಖ್ಯ ಉದ್ದೇಶವಾಗಿ ಈ ಅಭಿಯಾನವನ್ನ ಆರಂಭಿಸಿರ್ತದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈಗಾಗಲೇ ಇದರ ಒಂದು ಮುಖ್ಯ ಉದ್ದೇಶ ಏನಂದ್ರೆ KVKಗಳಲ್ಲಿರುವಂತಹ 4 ವಿಜ್ಞಾನಿಗಳನ್ನ, ಕನಿಷ್ಠ 4 ವಿಜ್ಞಾನಿಗಳು, ಹಾಗೇನೆ 2170 ತಜ್ಞರ ತಂಡಗಳನ್ನ ಮೇ 29ರಿಂದ ಜೂನ್ 12ರವರೆಗೆ 723 ಜಿಲ್ಲೆಗಳಲ್ಲಿ, ಇಡೀ ದೇಶದಾದ್ಯಂತ 723 ಜಿಲ್ಲೆಗಳಲ್ಲಿ 65,000ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಭೇಟಿ ನೀಡಿ ಈಗಾಗಲೇ ಈ ಒಂದು ಅಭಿಯಾನವನ್ನು ಯಶಸ್ವಿಯಾಗಿ ಮಾಡಿರೋಂಥದ್ದನ್ನ ನಾವು ಕಾಣ್ತಿದ್ದೀವಿ. ಈಗಾಗಲೇ ನಮ್ಮ ಇಡೀ ದೇಶದಾದ್ಯಂತ ಸುಮಾರು 16,000 ಕೃಷಿ ವಿಜ್ಞಾನಿಗಳು ಈ ಒಂದು ಅಭಿಯಾನದಲ್ಲಿ ತೊಡಗಿಸ್ಕೊಂಡಿರೋಂಥದ್ದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಹಿಂಗಾರು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಕೂಡ ಈಗಾಗಲೇ ಭಾರತ ಸರ್ಕಾರ ದೇಶವ್ಯಾಪಿ ಆಯೋಜನೆಯನ್ನ ಮಾಡಿದಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ರೈತ ಬಾಂಧವರೇ, ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನ ಅಕ್ಟೋಬರ್ 3ರಿಂದ ಅಕ್ಟೋಬರ್ 18ರವರೆಗೆ ನಡೆಯುವಂಥದ್ದು. ಎಲ್ಲ ರಾಜ್ಯಗಳಲ್ಲೂ ಕೂಡ ಇದನ್ನ ಸಕ್ರಿಯವಾಗಿ ಭಾಗವಹಿಸುವಂತೆ ಕೃಷಿ ಸಚಿವರು ಕೂಡ ಇದಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಒಂದು ಕೆಲವು ಉದ್ದೇಶಗಳನ್ನು ಅವರು ಕೊಡ್ತಾ ಹೇಳ್ತಾ ಹೋಗ್ತಿದ್ದಾರೆ. ಕೇಂದ್ರ ಕೃಷಿ ಸಚಿವರಾದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಹೇಳಿರುವಂತೆ ಅಭಿವೃದ್ಧಿ ಹೊಂದಿದ ಕೃಷಿ, ಸುಧಾರಿತ ಕೃಷಿ ಕ್ಷೇತ್ರ ಮತ್ತು ಅನ್ವೇಷಣಾ ಪ್ರವೃತ್ತಿ ಕೃಷಿಕರು ಅಭಿವೃದ್ಧಿ ಹೊಂದಿದ ಭಾರತಕ್ಕೆ ಅವಶ್ಯಕ ಅಂತೇಳಿ ಇರುವಂಥ ಮಾತನ್ನು ಕೂಡ ಹೇಳಿರುವಂಥದ್ದನ್ನ ನಾವು ಗಮನಿಸ್ಬೋದು. ಹಾಗೆಯೇ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅವ್ರು ಹೇಳ್ತಾರೆ, ಅವರು ಈ ಒಂದು ಆಂದೋಲನವನ್ನ ನಾವು ಮುಂಗಾರು ಮತ್ತು ಹಿಂಗಾರು ಬೆಳೆಗಳಿಗೆ ಬಿತ್ತನೆ ಆರಂಭಕ್ಕಿಂತ ಮುಂಚೆ ಇದನ್ನ ಪ್ರತಿ ವರ್ಷನೂ ಕೂಡ ನಾವು ಆಚರಣೆ ಮಾಡ್ತೀವಿ ಅಂತೇಳಿ ಮಾನ್ಯ ಕೃಷಿ ಸಚಿವರು ತಿಳಿಸ್ಕೊಟ್ಟಿರೋಂಥದ್ದನ್ನ ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಇದರ ಒಂದು ಮುಖ್ಯ ಘೋಷ ಏನಂದ್ರೆ ವಿಜ್ಞಾನಿಗಳ ನಡೆ ರೈತರ ಕಡೆ ಎನ್ನುವ ಒಂದು ಧ್ಯೇಯವಾಕ್ಯದಿಂದ ಆ ವಿಜ್ಞಾನಿಗಳು ಮತ್ತು ಕೃಷಿ ವಿಜ್ಞಾನ ಕೇಂದ್ರಗಳು, ಸಂಶೋಧನಾ ಸಂಸ್ಥೆಗಳು, ಕೃಷಿ ಇಲಾಖೆಗಳು ತಂಡ ತಂಡೋಪಾದಿಯಲ್ಲಿ ರೈತರನ್ನ ಭೇಟಿ ಮಾಡಿ ನೇರವಾಗಿ ಅವರ ಹತ್ರ ಅವರ ಜೊತೆಗೆ ಸಂವಾದವನ್ನು ನಡೆಸ್ತಿರುವಂಥದ್ದನ್ನ ನಾವು ಕಾಣಬಹುದು ರೈತ ಬಾಂಧವರೇ. ಹಾಗಾಗಿ ಹಿಂಗಾರು ವಿಕಸಿತ ಕಲ್ಪನೆಯ ಒಂದು ಮುಖ್ಯ ಉದ್ದೇಶ ಏನಂತ ಅನ್ನೋದಾದರೆ ಹಿಂಗಾರು ಬೆಳೆಗಳಿಗೆ ಸಂಬಂಧಿಸಿದಂತೆ ಆ ಸಿದ್ಧತೆಗಳನ್ನು ಕುರಿತಂತೆ ಪರಿಶೀಲನೆ ಮಾಡುವಂಥದ್ದು, ಹಾಗೆಯೇ ಆ ಹಿಂಗಾರು ಬೆಳೆಗಳ ಕುರಿತಂತೆ ಉತ್ಪಾದನಾ ಗುರಿಗಳನ್ನು ನಿರ್ಧಾರ ಮಾಡುವಂಥದ್ದು ಮತ್ತು ಬೆಳೆಗಳ ತಂತ್ರಜ್ಞಾನಗಳನ್ನು ಚರ್ಚಿಸುವಂಥದ್ದು, ರೈತರಿಗೆ ಉತ್ತಮ ಬೀಜಗಳನ್ನು ಕೊಡುವಂಥದ್ದು, ಸಮತೋಲಿತ ರಸಗೊಬ್ಬರಗಳನ್ನು ಮತ್ತು ಆ ತಾಂತ್ರಿಕ ವಿಧಾನಗಳನ್ನು ಕುರಿತು ತಿಳುವಳಿಕೆ ನೀಡುವಂಥ ಒಂದು ಪ್ರಯತ್ನವನ್ನು ಈ ಒಂದು ಅಭಿಯಾನದಲ್ಲಿ ರೂಪಿಸಿಕೊಂಡಿರುವಂಥದ್ದನ್ನ ಗಮನಿಸಬಹುದು. ಹಾಗೆಯೇ ಮಣ್ಣಿನ ಆರೋಗ್ಯವನ್ನು ಸುಧಾರಿಸುವಂಥದ್ದು ಮತ್ತು ಮಣ್ಣಿನ ನಿರ್ವಹಣೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನ ಹಿಂಗಾರು ಕೃಷಿ ವಿಕಸಿತ ಅಭಿಯಾನದಲ್ಲಿ ಕೈಗೊಳ್ಳುವಂಥ ಒಂದು ಉದ್ದೇಶ ಇರುವಂಥದ್ದು. ಹಾಗೆಯೇ ಈ ಒಂದು ಅಭಿಯಾನದಲ್ಲಿ ಯಾರ್ಯಾರು ಪಾಲ್ಗೊಳ್ತಾರೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಬೇಕಾಗ್ತದೆ ರೈತ ಬಾಂಧವರೇ. ಇಲ್ಲಿ ಬಹಳ ಮುಖ್ಯವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಧಿಕಾರಿಗಳು, ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಪಾಲ್ಗೊಳ್ತಾರೆ. ಹಾಗೆ ಕೃಷಿ ತಜ್ಞರು ಹಾಗೂ ವಿಜ್ಞಾನಿಗಳು, ಕೃಷಿ ವಿಶ್ವವಿದ್ಯಾಲಯದ ಕೃಷಿ ತಜ್ಞರು ಇರ್ತಾರೆ. ಹಾಗೆಯೇ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಹಾಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನೀತಿ ನಿರೂಪಕರು ಇರ್ತಾರೆ. ಹಾಗೆ ಹಿರಿಯ ಪ್ರತಿನಿಧಿಗಳು ಇದರಲ್ಲಿ ಪಾಲ್ಗೊಳ್ತಾರೆ. ಹಾಗೆ ರೈತರು ಕೂಡ ಇಲ್ಲಿ ಪ್ರಗತಿಪರ ರೈತರಿದ್ದಾರೆ. ಅವರು ಕೂಡ ತಮ್ಮ ಅನುಭವಗಳನ್ನ ಮತ್ತೆ ತಮ್ಮ ಸಮಸ್ಯೆಗಳನ್ನ ಕೂಡ ಹಂಚಿಕೊಳ್ಳೋದ್ರ ಮೂಲಕ ಈ ಒಂದು ಹೊಸ ಸಂಶೋಧನೆಗಳಿಗೆ, ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಆ ಪ್ರಯತ್ನವನ್ನ ಮಾಡುವಂತ ಒಂದು ಪ್ರಯತ್ನ ಆಗ್ತದೆ. ಅದರಿಂದ ಇದ್ರ ಜೊತೆಗೆ ಹವಾಮಾನ ಸ್ಥಿತಿ ಸ್ಥಾಪಕತ್ವ ಅಂತ ಹೇಳೋ ಸಂದರ್ಭದಲ್ಲಿ ಇವತ್ತು ಸಾಕಷ್ಟು ಹವಾಮಾನ ವೈಪರೀತ್ಯ ಆಗ್ತಿದೆ. ಜಾಗತಿಕ ಹವಾಮಾನ ವೈಪರೀತ್ಯದಿಂದ ಸಾಕಷ್ಟು ರೈತರ ಒಂದು ಉತ್ಪಾದಕತೆಯಲ್ಲಿ ಬಹಳಷ್ಟು ತೊಡಕನ್ನು ಎದುರಿಸ್ತಾ ಇದ್ದಾರೆ. ಅದನ್ನ ನಿವಾರಿಸೋದಕ್ಕೋಸ್ಕರ ಯಾವ ರೀತಿಯಾದಂತಹ ತಂತ್ರಗಳನ್ನ ರೂಪಿಸಿಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಈ ಹಿಂಗಾರು ವಿಕಸಿತ ಕೃಷಿ ಅಭಿಯಾನದಲ್ಲಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗೆ ಬಹಳ ಮುಖ್ಯವಾಗಿ ಮಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಕೂಡ ಈ ಒಂದು ದೃಷ್ಟಿಕೋನದಲ್ಲಿ ಇವತ್ತು ಅಭಿಯಾನವನ್ನು ಕೂಡ ನಡೆಸ್ತಾ ಇರುವಂತದನ್ನ ನಾವು ಗಮನಿಸಬಹುದು.
ಈಗ ಈ ಒಂದು ಹಿಂಗಾರು ಅಭಿಯಾನ ಏನು ಆರಂಭ ಆಗ್ತದೆ 3ನೇ ಅಕ್ಟೋಬರಿಂದ 18ನೇ ಅಕ್ಟೋಬರ್ವರೆಗೆ.
ಹೌದು
ಸೊ ಇದು ಯಾವ ಒಂದು ಘೋಷವಾಕ್ಯದೊಂದಿಗೆ ಈ ಬಾರಿಯ ಒಂದು ಅಭಿಯಾನ ಒಂದು ಆರಂಭ ಮಾಡ್ತಾ ಇದ್ದಾರೆ ಸರ್?
ಸರ್, ಇಲ್ಲಿ ಅದು ಕೃಷಿ ವಿಜ್ಞಾನಿಗಳ ನಡೆ ರೈತರ ಕಡೆ ಎನ್ನುವ ಒಂದು ಘೋಷವಾಕ್ಯದ ಮೂಲಕ ಇದನ್ನ ನಡೆಸ್ಕೊಳ್ತಾ ಬರ್ತಿದ್ದಾರೆ ಸರ್. ಈ ಅಭಿಯಾನದ ಮೂಲಕ ಅವರಿಗೆ ವೈಜ್ಞಾನಿಕವಾಗಿ ಕೃಷಿ ವಿಧಾನಗಳನ್ನ ಮತ್ತೆ ಯಾವ ರೀತಿಯಾಗಿ ತೊಡಗಿಸ್ಕೋಬೇಕು, ಕಾಲಕಾಲಕ್ಕೆ ಬರುವಂತ ಒಂದು ಹವಾಮಾನ ವೈಪರೀತ್ಯವನ್ನ ಹೇಗೆ ಎದುರಿಸಿ ಅದನ್ನ ನಮ್ಮ ಬೆಳೆಗಳನ್ನ ಉತ್ಪಾದಕತೆಯನ್ನು ಹೆಚ್ಚಿಸಿಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ರೂಪಿಸಿಕೊಂಡು ಭಾರತ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಇದು ಮಾಡ್ತಿದ್ದಾವೆ. ಇದ್ರ ಜೊತೆಗೆ ಒಂದು ಘೋಷವಾಕ್ಯ ಏನು ಹೇಳೋದಾದ್ರೆ, ಒಂದು ರಾಷ್ಟ್ರ ಒಂದು ಕೃಷಿ ಒಂದು ತಂಡ ಎನ್ನುವ ಒಂದು ಉದ್ದೇಶವನ್ನು, ಧ್ಯೇಯವಾಕ್ಯವನ್ನು ಇಟ್ಕೊಂಡು ಈ ಒಂದು ಅಭಿಯಾನವನ್ನ ಆರಂಭಿಸಿರುವಂತದನ್ನ ನಾವು
ಇದು ಸಾಧ್ಯನಾ ಸರ್ ಈ ಕೃಷಿಗೆ ಬಂದರೆ? ಯಾಕಂತಂದ್ರೆ ನಮ್ಮಲ್ಲಿ ವೈವಿಧ್ಯಮಯ ಹವಾಮಾನ ಇದೆ, ವೈವಿಧ್ಯಮಯ ಬೆಳೆಗಳು ಇದ್ದಾವೆ, ಆಮೇಲೆ ಆಯಾ ಒಂದು ರಾಜ್ಯಕ್ಕೆ ಸಂಬಂಧಿಸಿದ ಹಾಗೆ ಯೋಜನೆಗಳು ಇದ್ದಾವೆ, ಮತ್ತೆ ವಲಯಗಳು ಇದ್ದಾವೆ ಸರ್.
ವಲಯಗಳನ್ನು
ಸೊ ಇದು ಸಾಧ್ಯನಾ ಕೃಷಿಯಲ್ಲಿ?
ಖಂಡಿತ ರೈತರು ಮತ್ತು ವಿಜ್ಞಾನಿಗಳ ಒಂದು ಪರಿಶ್ರಮದಿಂದ ಈ ತರದ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದಾಗ ಖಂಡಿತ ಅದು ಸಾಧ್ಯತೆ ಇದೆ ಸರ್. ಯಾಕಂದ್ರೆ ಇದು ಹವಾಮಾನ ವೈಪರೀತ್ಯದಿಂದ ನಾವು ಯಾವ ರೀತಿಯಾಗಿ ಹೊಸ ಹೊಸ ತಂತ್ರಗಳನ್ನ ಹೆಣೆಯೋದ್ರ ಮೂಲಕ ಆ ಕೃಷಿ ಬೆಳೆಗಳನ್ನ ನಾವು ಯಾವ ರೀತಿ ಸಂರಕ್ಷಣೆ ಮಾಡಿಕೊಂಡು ಉತ್ಪಾದಕತೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಒಂದು ಪ್ರಯತ್ನಶೀಲರಾಗಿರುವಂಥ ಇಡೀ ದೇಶದಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಕೂಡ ವಿಜ್ಞಾನಿಗಳು ಮತ್ತೆ ರೈತರು ಕೂಡ ಒಡಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದ್ರ ನಿಟ್ಟಿನಲ್ಲಿ ಪ್ರಯತ್ನಶೀಲರಾಗಿದ್ದಾರೆ ಸರ್. ನಿಜವಾಗ್ಲೂ
ಅಂದ್ರೆ ಇದರ ಉದ್ದೇಶನೇ ಎಲ್ಲರನ್ನ ಒಟ್ಟುಗೂಡ್ಸೋದು ಅಲ್ವಾ?
ಹೌದು ಸರ್,
ಈಗ ನಾವು ಅನ್ಕೊಂತೀವಿ ನಮ್ಮ ವಿಭಾಗ ನಾವು ಬೇಸಾಯ ಶಾಸ್ತ್ರ, ಇನ್ನೊಬ್ರು ಅಂತಾರೆ ಇಲ್ಲ ಇದು ನನಗೆ ಕೃಷಿ ಶರೀರ ಕ್ರಿಯಾಶಾಸ್ತ್ರ ಅಂತಾರೆ, ಇನ್ನೊಬ್ರು ಅಂತಾರೆ ತೋಟಗಾರಿಕೆ ಶಾಸ್ತ್ರ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲನೂ ಈ ಒಡಕುತನ ಇದೆಯಲ್ಲ, ಇದನ್ನೆಲ್ಲ ಒಟ್ಟಿಗೂಡಿಸಿ ನಮ್ಮ ಒಟ್ಟಾರೆ ನಮ್ಮ ಭಾರತದ ಒಂದು ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸೋದು, ಗುಣಮಟ್ಟದ ಉತ್ಪಾದನೆ ಮಾತ್ರ ಅಲ್ಲದೇ ಗುಣಮಟ್ಟದ ಜೊತೆಗೆ ಸತ್ವಯುತ ಅಂದ್ರೆ ಪೋಷಣೆಯುಕ್ತ ಉತ್ಪಾದನೆ ಮಾಡೋದು ಒಂದು ಗುರಿ ಅಂತ ಹೇಳ್ತೀರಾ?
ಖಂಡಿತ ಸರ್. ಅದೇ ರೀತಿ ಎಲ್ಲ ವಿಭಾಗಗಳನ್ನು ಕೂಡ ಇಲ್ಲಿ ಪ್ರತ್ಯೇಕ ಅಂತ ಅನ್ನೋದಿಲ್ಲ, ಎಲ್ಲ ವಿಭಾಗಗಳನ್ನು ಕೂಡ ಇಲ್ಲಿ ಒಟ್ಟುಗೂಡಿಸಿಕೊಂಡು ಇದನ್ನ ಮಾಡ್ತಾರೆ ಅಂತದ್ದು. ಅಭಿಯಾನದೊಳಗಡೆ ಎಲ್ಲ ವಿಜ್ಞಾನಿಗಳು ಕೂಡ ಇಲ್ಲಿ ಡಿಸಿಪ್ಲಿನ್ ವಿಜ್ಞಾನಿಗಳು ಕೂಡ ಇಲ್ಲಿ ಸೇರ್ಪಡೆ ಆಗ್ತಿದ್ದಾರೆ. ಹಾಗಾಗಿ ಸೇರೋದ್ರಿಂದ ಇಲ್ಲಿ ರೈತರದ ಮುಖ್ಯ ಸಮಸ್ಯೆಗಳನ್ನ, ಸವಾಲುಗಳನ್ನ ಯಾವ ರೀತಿ ನಿವಾರಿಸಬಹುದು ಅನ್ನೋದನ್ನ ಇಲ್ಲಿ ಒಗ್ಗೂಡಿಸುವ ನಿಟ್ಟಿನಲ್ಲಿ ಈ ಅಭಿಯಾನ ತುಂಬಾ ಉಪಯುಕ್ತವಾದಂತಹ ಒಂದು ವ್ಯವಸ್ಥೆ ಆಗಿರುವಂತದ್ರಿಂದ ಇದನ್ನ ಬಹಳಷ್ಟು ಯಶಸ್ವಿಯಾಗಿ ಈಗಾಗಲೇ ಮುಂಗಾರು ಅಧಿವೇಶನವನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅದೇ ರೀತಿಯೂ ಕೂಡ ಈಗ ಹಿಂಗಾರು ಅಧಿವೇಶನ ಅಭಿಯೋಜನೆಯನ್ನು ಕೂಡ ಯೋಜನಾ ಆ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಇದು ನಿಜಕ್ಕೂ ಕೂಡ ಇದು ಮುಂದೆ ಇದು ಪ್ರತಿ ವರ್ಷ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ರೆ ಖಂಡಿತ ಇದು ಯಶಸ್ವಿ ಆಗ್ತದೆ ಅನ್ನೋ ಒಂದು ವಿಶ್ವಾಸ ನಮ್ಮೆಲ್ಲರಲ್ಲೂ ಕೂಡ ಮೂಡಿದೆ ಸರ್. ಈಗಾಗಲೇ ಇಂದಿನ ಅನುಭವದಲ್ಲಿ ನಾವು ಗಮನಿಸೋದಾದ್ರೆ ಯಶಸ್ವಿ ಆಗ್ತಾ ಬಂದಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು.
ಜೊತೆಗೆ ಇದ್ರ ಜೊತೆಗೆ ಈಗ ಹಿಂಗಾರು ಆಯ್ತು, ಮುಂಗಾರು ಆಯ್ತು, ಹಿಂಗಾರು ಆಯ್ತು, ಮತ್ತೆ ಬೇಸಿಗೆ ಹಂಗಾಮಿನ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾ ಇದ್ದಾರಾ ಅಥವಾ ಇದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈಗಾಗಲೇ ಆ ಥರದೊಂದು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಸ್ವಲ್ಪ ಆಲೋಚನೆಯನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ಮುಂಗಾರು ಮತ್ತು ಹಿಂಗಾರಿನ ಒಂದು ಯಶಸ್ಸಿನ ಹಿಂದೆ ಅದನ್ನು ಕೂಡ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಈ ನಿಟ್ಟಿನಲ್ಲಿ ನಡೀತಾ ಇದೆ ಸರ್ ಈಗ.
ಇದೆ. ಹ್ಮ್ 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 ಮಾಡಬಹುದು.
ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ವಿಷಯನೂ ಕೂಡ ಮಾಡುವಂಥ ಸಾಧ್ಯತೆ ಇದೆ ಸರ್ ಅದನ್ನು.
ಒಟ್ಟಾರೆ ಅಂತಂದ್ರೆ ನಮ್ಮ ವಿಜ್ಞಾನಿಗಳನ್ನ ರೈತರ ತಾಕಿಗಳಿಗೆ ತಗೊಂಡು ಹೋಗೋದು ಅಂತಂದ್ರೆ ಈಗ ನಾವು ಪ್ರಯೋಗಾಲಯದಲ್ಲಿ ಏನು ನಾವು ಸಂಶೋಧನೆ ಮಾಡಿರ್ತೀವಿ ಅದನ್ನ ವಿಜ್ಞಾನಿ ರೈತರಿಗೆ ತಲುಪಿಸುವುದೇ ಇದರ ಮುಖ್ಯ ಉದ್ದೇಶ.
ಹೌದು ಸರ್,
ಜೊತೆಗೆ ಇದು ಸಮಾಧಾನ ನೀಡ್ತಕ್ಕಂಥದ್ದಲ್ಲ, ಕೇವಲ ಹೋಗಿ ನಾವು ಅವರಿಗೆ ಸಮಾಧಾನ ಮಾಡ್ತಕ್ಕಂಥದ್ದು ಅಲ್ಲ, ಆ ಒಂದು ಸ್ಥಳದಲ್ಲಿ ಆ ಒಂದು ಜಾಗದಲ್ಲಿ ತಕ್ಷಣವೇ ಅವರಿಗೆ ಪರಿಹಾರ ರೂಪವಾಗಿ ಇದು ಕಾರ್ಯನಿರ್ವಹಿಸುತ್ತೆ ಅಂತ ಹೇಳ್ತೀರಾ?
ಖಂಡಿತ ಸರ್. ಈಗಾಗಲೇ ಆ ಥರದ ಒಂದು ಪ್ರಯೋಗ ಮಾಡೋ ನಿಟ್ಟಿನಲ್ಲಿ ಇವತ್ತು ಈ ಭಾಗದಲ್ಲಿ ಇಕ್ಕೇರಿ ಸುತ್ತಮುತ್ತ ಭಾಗದಲ್ಲಿ ನಮ್ಮ ಶುಂಠಿ ಬೆಳೆಗಾರರಿಗೆ ಸಾಕಷ್ಟು ತೊಡಕುಗಳನ್ನು ಅನುಭವಿಸಿರೋಂಥದ್ದನ್ನ ನಾವು ನೋಡ್ತೀವಿ ಸರ್.
ಹ್ಮ್
ಅದಕ್ಕೆ ನಮ್ಮ ಇರುವಕ್ಕಿ ಭಾಗದ ಪ್ರಯೋಗ ವಿಜ್ಞಾನಿಗಳೆಲ್ಲರೂ ಕೂಡ ಇವತ್ತು ತಾಕುಗಳಿಗೆ ಭೇಟಿ ನೀಡಿ ಅಲ್ಲಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವ್ರಿಗೆ ಏನೇನು ಪರಿಹಾರ ಕೊಡಬೇಕು, ಆ ಕೀಟನಾಶಕ ಇರ್ಬೋದು, ಪೀಡೆನಾಶಕ ಇರ್ಬೋದು, ರೋಗನಾಶಕಗಳ ಸಿಂಪಡಣೆ ಬಗ್ಗೆ ಅವರಿಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹ್ಮ್
ಅವರು ನೇರವಾಗಿ ಅವರ ಫಲಾನುಭವಿಗಳಾಗಿರುವಂಥದ್ದನ್ನ ನಾವು ಕಾಣ್ತೀವಿ. ಇದ್ರ ಜೊತೆಗೆ ಈಗ ಭಾರತದ ಪ್ರಧಾನಿಯವರು ಕೂಡ ಲ್ಯಾಬ್ ಟು ಲ್ಯಾಂಡ್ ಅಂತೇಳಿ ಅವರ ಒಂದು ಆಶಯ ಏನಿದೆ, ಆ ಚಿಂತನೆಯನ್ನು ಸಮರ್ಪಕವಾಗಿ ಈಡೇರಿಸೋದಕ್ಕೆ ಎಲ್ಲ ಈಗ ಭಾರತ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರನೂ ಕೂಡ ಈ ಥರದ ಈ ನಿಟ್ಟಿನಲ್ಲಿ ಭಾಳಷ್ಟು ಪರಿಶ್ರಮವನ್ನು ಪಡ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇದ್ದೀವಿ.
ಹ್ಮ್ ಹೌದು.
ಹಾಗಾಗಿ ನಮ್ಮ ವಿಶ್ವವಿದ್ಯಾಲಯದ ವ್ಯಾಪ್ತಿನಲ್ಲಿ ನೋಡಿದಾಗ ನಮ್ಮ ವಿಜ್ಞಾನಿಗಳು ಎಲ್ಲ ಭಾಗದಲ್ಲೂ ಕೂಡ ನೇರವಾಗಿ ರೈತರ ತಾಕುಗಳಿಗೆ ಭೇಟಿ ಕೊಟ್ಟು ಇವತ್ತು ಅವರಿಗೆ ಪರಿಹಾರವನ್ನು ಒದಗಿಸ್ಕೊಡುವಂಥ ನಿದರ್ಶನಗಳನ್ನು ನಮ್ಮಲ್ಲಿ ಸಾಕಷ್ಟು ನೋಡ್ತೀವಿ. ಈಗಾಗಲೇ ಆ ನಿಟ್ಟಿನಲ್ಲಿ ಪತ್ರಿಕೆಗಳಲ್ಲೂ ಕೂಡ ಈ ಥರದ ಒಂದಷ್ಟು ಪ್ರಚಾರಗಳಾಗಿದೆ. ಆ ತಾಕುಗಳಿಗೆ ಹೋಗಿ ಭೇಟಿ ನೀಡಿ ನಮ್ಮ ವಿಜ್ಞಾನಿಗಳು ಪರಿಶೀಲಿಸುವಂಥ ತುಂಬ ಉದಾಹರಣೆಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಮ್ಮ ವಿಶ್ವವಿದ್ಯಾಲಯ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಇದರಲ್ಲಿ ನಿರಂತರವಾಗಿ ರೈತರ ಜೊತೆಗೆ ಒಡನಾಟವನ್ನು ಇಟ್ಟುಕೊಂಡು ಅವರ ಸಮಸ್ಯೆಗಳಿಗೆ ನೇರವಾಗಿ ಅವರ ತಾಕುಗಳಿಗೆ ಹೋಗಿ ಭೇಟಿ ಕೊಟ್ಟು ಇವತ್ತು ತುಂಬ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಳ್ತಾ ಬರ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಿಜವಾಗ್ಲೂ ಮುಂಗಾರು ಮತ್ತು ಹಿಂಗಾರು ಕೂಡ ಯಶಸ್ವಿ ಆಗ್ತದೆ ಅನ್ನೋದನ್ನ ನಾವು ಈ ಒಂದು ಆಶಯವನ್ನು ನಾನು ವ್ಯಕ್ತಪಡಿಸ್ತಿದ್ದೀನಿ ಸರ್. ಈಗಾಗಲೇ ಮುಂಗಾರು ಅಧಿವೇಶನದಲ್ಲಿ ತುಂಬ ಯಶಸ್ವಿಯಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು ತುಂಬ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದವು. ಆ ನಿಟ್ಟಿನಲ್ಲಿ ಇವತ್ತು ರೈತರ ತಾಕುಗಳಿಗೆ ನೇರವಾಗಿ ಭೇಟಿ ಮಾಡಿ ರೈತರ ಸಮಸ್ಯೆಗಳನ್ನ ಪರಿಹಾರ ಒದಗಿಸ್ಕೊಟ್ಟಿರುವಂಥ ನಿದರ್ಶನಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಸರ್. ಹಾಗಾಗಿ ಇದು ತುಂಬ ಯಶಸ್ವಿ ಆಗ್ತಿದೆ ಅನ್ನೋ ನಮ್ಮ ಆಶಯವನ್ನು ನಾನು ವ್ಯಕ್ತಪಡಿಸ್ತೀನಿ ಸರ್.
ಆಮೇಲೆ ಈಗ ಈ ಒಂದು ನಿಟ್ಟಿನಲ್ಲಿ ಈಗ ಇದು ಮುಂಗಾರು ಆಯಿತು, ಹಿಂಗಾರಿನ ಒಂದು ವ್ಯವಸ್ಥೆ ಅಂತಂದ್ರೆ ಈಗ ಮುಂಗಾರಿಯಲ್ಲಿ ಏನು ಯಾವ ರೀತಿಯಿಂದ ಅಭಿಯಾನ ಹಮ್ಮಿಕೊಂಡ್ರು ಅದೇ ರೀತಿಯಲ್ಲಿ ಮುಂದುವರಿಯುವ ಒಂದು ಯೋಚನೆ ಇದೆಯಾ ಅಥವಾ ಮತ್ತೆ ವಿಭಿನ್ನವಾಗಿ ಏನಾದರೂ ಹೊಸದಾಗಿ ಇದರಲ್ಲಿ, ಯಾಕಂತಂದ್ರೆ ಮುಂಗಾರಿನಲ್ಲಿ ಸ್ವಲ್ಪ ಎಡರು ತೊಡರು ಕಂಡಿರಬಹುದು ಕೆಲವೊಂದು ಪ್ರದೇಶಗಳಲ್ಲಿ. ಸೊ ಈ ನಿಟ್ಟಿನಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಈಗಾಗಲೇ ಮುಂಗಾರು ಅಧಿವೇಶನದಲ್ಲಿ ಸಾಕಷ್ಟು ಇದನ್ನ ಮಾಡಿದ್ದಾರೆ ಸರ್. ಈಗಾಗಲೇ ತಂಡಗಳು ಹೋಗಿ ತಂಡೋಪತಂಡಗಳಾಗಿ ಅಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿರೋಂಥದ್ದನ್ನ ನಾವು ನೋಡ್ತೀವಿ ಸರ್. ಅಲ್ಲಿ ಅವರು ಮಣ್ಣಿನ ಪೋಷಕಾಂಶಗಳ ಪ್ರೊಫೈಲ್ಗಳನ್ನ ತಂದಿರೋಂಥದ್ದಿರ್ಬೋದು, ನೀರಿನ ಲಭ್ಯತೆಗಳನ್ನ ನೋಡೋದಿರ್ಬೋದು, ಮಳೆಯ ಮಾದರಿಗಳನ್ನ ಇರೋದಿರ್ಬೋದು, ಮಣ್ಣಿನ ಆರೋಗ್ಯ ಕಾರ್ಡ್ಗಳನ್ನ ಬಳಸ್ಕೊಂಡು ಅವರಿಗೆ ಸೂಕ್ತವಾದಂಥ ಬೆಳೆಗಳನ್ನ ಬೆಳೆಯೋದಕ್ಕೆ ಸಲಹೆಗಳನ್ನು ನೀಡಿದಂಥದ್ದಿರ್ಬೋದು, ಬೀಜ ತಳಿಗಳನ್ನ ಬಿತ್ತನೆ ಮಾಡೋದ್ರ ಬಗ್ಗೆ ಇರ್ಬೋದು, ಹಾಗೆ ಬೀಜೋತ್ಪಾದನಾ ಮತ್ತು ತಂತ್ರಗಳನ್ನ ಕುರಿತು ತಿಳಿಸೋದಿರ್ಬೋದು, ಹಾಗೆಯೇ ಸಮತೋಲಿತ ರಸಗೊಬ್ಬರಗಳನ್ನ ಬಳಕೆ ಮಾಡೋದ್ರ ಬಗ್ಗೆ ಶಿಫಾರಸು ಮಾಡಿರೋದಿರ್ಬೋದು, ಹಾಗೆ ವೆಚ್ಚವನ್ನು ಕಡಿಮೆ ಮಾಡೋದಕ್ಕೆ, ಹಾಗೆಯೇ ಮಣ್ಣಿನ ಆರೋಗ್ಯವನ್ನು ಸುಧಾರಿಸೋದಕ್ಕೆ ವೈಜ್ಞಾನಿಕವಾಗಿ ಕೃಷಿಗೆ ಒತ್ತು ಕೊಡುವಂಥ ನಿಟ್ಟಿನಲ್ಲಿ ನಮ್ಮ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ವಿಜ್ಞಾನಿಗಳು ಕೂಡ ಈ ಥರದಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿರೋಂಥದ್ದನ್ನ ನಾವು ನೋಡ್ತೀವಿ. ಹಾಗಾಗಿ ಇದೆಲ್ಲ ಒಂದು ಕಡೆಗೆ ನಮ್ಮ ರೈತರಿಗೆ ಇಲ್ಲಿ ಬಹಳಷ್ಟು ಉಪಯುಕ್ತ ಆಗಿರೋಂಥದ್ದನ್ನ ನಾವು ನೋಡಿದೀವಿ ಸರ್. ಈಗಾಗಲೇ ನಿದರ್ಶನಗಳು ನೋಡಿದ್ವಿ, ಪತ್ರಿಕೆಗಳಲ್ಲಿ ಪ್ರಕಟ ಆಗಿರೋಂಥದ್ದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗಿದೆ ಸರ್. ಹಾಗೆ ರೈತರು ಈ ಒಂದು ಅಭಿಯಾನದಲ್ಲಿ ತೊಡಗಿಕೊಂಡಿರೋದ್ರಿಂದ ರೈತರು ತಮ್ಮ ಸಮಸ್ಯೆಗಳನ್ನ ನಮ್ಮ ಜೊತೆಗೆ, ವಿಜ್ಞಾನಿಗಳ ಜೊತೆಗೆ ಹಂಚ್ಕೊಳ್ಳುವಂಥದ್ದಿರ್ಬೋದು, ಅಧಿಕಾರಿಗಳ ಜೊತೆಗೆ, ರಾಜ್ಯ ಸರ್ಕಾರದ ಕೃಷಿ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಹಂಚ್ಕೊಂಡಿರೋದಂಥದ್ದನ್ನ ನೋಡ್ಬೋದು. ಹಾಗೆ ಕೀಟ ಬಾಧೆಗಳಿಗೆ ಸಂಬಂಧಪಟ್ಟಂಥ ಕ್ಷೇತ್ರ ಮಟ್ಟದಲ್ಲಿ ಆಗಿರುವಂಥ ಸಮಸ್ಯೆಗಳನ್ನು ಕುರಿತು ಅವರು ಹೇಳಿದಂಥದ್ದಿರ್ಬೋದು. ಅದಕ್ಕೆ ನಮ್ಮ ವಿಜ್ಞಾನಿಗಳು ಸಲಹೆ ರೂಪದಲ್ಲಿ, ಮಾರ್ಗದರ್ಶನದ ರೂಪದಲ್ಲಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿರೋಂಥದ್ದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇದೆಲ್ಲ ದೇಶವ್ಯಾಪಿ ಈ ರೀತಿಯಾದ ವಿಜ್ಞಾನಿಗಳ ತಂಡವನ್ನು ಇದು ಮಾಡೋದ್ರಿಂದ ಒಂದು ಸಾಮೂಹಿಕ ಶಕ್ತಿಯನ್ನು, ಕೃಷಿಗೆ ಒಂದು ಸತ್ವಯುತವಾದಂಥ ಒಂದು ಆತ್ಮವಿಶ್ವಾಸವನ್ನು ಮೂಡಿಸುವಂಥದ್ದು, ರೈತರಿಗೆ ಆತ್ಮವಿಶ್ವಾಸ ಮೂಡಿಸುವ ನಿಟ್ಟಿನಲ್ಲಿ ಈ ಒಂದು ಅಭಿಯಾನ ತುಂಬ ಉಪಯೋಗ ಆಗಿದೆ ಅನ್ನೋದನ್ನ ಇಲ್ಲಿ ತಮಗೆ ತಿಳಿಸೋದಕ್ಕೆ ಬಯಸ್ತೀನಿ ಸರ್ ನಾನು. ಹಾಗೆಯೇ ಇಲ್ಲಿ ಹೊಸ ಹೊಸ ತಂತ್ರಜ್ಞಾನಗಳನ್ನು ಕೂಡ ಇಲ್ಲಿ ತಿಳಿಸುವಂಥದ್ದು, ಹಾಗಾಗಿ ಕೃಷಿಗೆ ಮಾರುಕಟ್ಟೆನ ಒಂದು ಉತ್ತಮವಾದಂಥ ಮಾರುಕಟ್ಟೆ ಕಲ್ಪಿಸುವ ನಿಟ್ಟಿನಲ್ಲಿ ಕೂಡ ಈ ಒಂದು ಅಭಿಯಾನ ಒಂದು ವ್ಯವಸ್ಥಿತವಾಗಿ ಪ್ರಯತ್ನಶೀಲರಾಗಿರುವಂಥದ್ದನ್ನ ನಾವು ನೋಡ್ತೀವಿ ಸರ್. ಹಾಗೆಯೇ ಇಲ್ಲಿ ಕೃಷಿ ವೈವಿಧ್ಯೀಕರಣ ಒಂದು ಇರುವಂಥದ್ದನ್ನು ಕೂಡ ಇಲ್ಲಿ ಉತ್ತೇಜಿಸುವಂಥ ತಂತ್ರವನ್ನು ಕೂಡ ಇಲ್ಲಿ ನಾವು ಒದಗಿಸ್ಕೊಡೋಂಥದ್ದಿರ್ಬೋದು. ಅಲ್ಲಿ ಹವಾಮಾನ ಸ್ನೇಹಿಯಾಗಿರುವಂಥದ್ದು, ರೈತ ಸ್ನೇಹಿಯಾಗಿ ನಮ್ಮ ಸಲಹೆಗಳ ರೂಪದಲ್ಲಿ ನೀಡುವಂಥದ್ದನ್ನ ನಾವು ನೋಡ್ತೀವಿ. ಹಾಗಾಗಿ ಇಲ್ಲಿ ಬೆಳೆಗಳನ್ನು ಸಂರಕ್ಷಣೆ ಮಾಡೋದ್ರ ಬಗ್ಗೆ ಇರ್ಬೋದು, ರೋಗಗಳನ್ನು ನಿರ್ವಹಣೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಈ ಒಂದು ಅಭಿಯಾನದಲ್ಲಿ ತಿಳಿಸ್ಕೊಡಿರುವಂಥ ನಿಟ್ಟಿನಲ್ಲಿ ಬಹಳಷ್ಟು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದೆ ರೈತ ಬಾಂಧವರೇ.
ಈಗ ಒಟ್ಟಾರೆ ಈ ಒಂದು ಹಿಂಗಾರು ಕೃಷಿ ಬೆಳೆಗಳ ಒಂದು ಅಥವಾ ತೋಟಗಾರಿಕೆ ಬೆಳೆ ಆಗಿರಲಿ, ಒಟ್ಟಾರೆ ಸಮಗ್ರ ಕೃಷಿ ನಿರ್ವಹಣೆ ಆಗಿರಲಿ, ಈ ಒಂದು ಹಿಂಗಾರಿನಲ್ಲಿ ಸಾರಾಂಶ ರೂಪದಲ್ಲಿ ಯಾವ ರೀತಿಯಿಂದ ಅಂತಂತ ಹೇಳ್ಬೋದಾ ಸರ್? ಸಾರಾಂಶ ರೂಪದಲ್ಲಿ ಇದರ ಒಂದು ರೂಪುರೇಷ, ಆಮೇಲೆ ಇದರ ಒಂದು ಯಶಸ್ಸಿನ ಬಗ್ಗೆ ಆಗಿರಲಿ, ಆಮೇಲೆ ತಂತ್ರಜ್ಞಾನ ವರ್ಗಾವಣೆ ಮಾಡೋದ್ರ ಬಗ್ಗೆ ಆಗಿರಲಿ, ಅವರಿಗೆ ಆ ಒಂದು ಸ್ಥಳದಲ್ಲಿಯೇ, ಆ ಒಂದು ಊರಿನಲ್ಲೇ, ಆ ಒಂದು ಜಮೀನಿನಲ್ಲೇ ಅವರಿಗೆ ಸಮಾಧಾನ ಅಲ್ಲ, ಪರಿಹಾರ ರೂಪದಲ್ಲಿ ಅವರಿಗೆ ಒದಗಿಸಿಕೊಡ್ತಕ್ಕಂಥ ಸೇವೆಗಳ ಬಗ್ಗೆ ಮುಖ್ಯಾಂಶವಾಗಿ ಸಾರಾಂಶ ರೂಪದಲ್ಲಿ ಏನು ಹೇಳ್ತೀರಾ ಸರ್?
ನೋಡಿ ಸರ್, ಈ ನಿಟ್ಟಿನಲ್ಲಿ ಇದು ಈ ಹಿಂಗಾರು ಮತ್ತು ಮುಂಗಾರು ಒಂದು ಕೃಷಿ ವಿಕಸಿತ ಅಭಿಯಾನದಲ್ಲಿ ಈಗಾಗಲೇ ದೇಶದಲ್ಲಿ ಕೃಷಿ ವಲಯದಲ್ಲಿ ಶೇಕಡ 3.7ರಷ್ಟು ಪ್ರಗತಿಯನ್ನು ಸಾಧಿಸಲು ಅನುಕೂಲ ಆಗಿರೋಂಥದ್ದನ್ನ ನೋಡ್ಬೋದು. ಇದು ಜಗತ್ತಿನಲ್ಲೇ ಅತ್ಯಧಿಕವಾಗಿರುವಂಥದ್ದು. ಇಲ್ಲಿ ಇದಕ್ಕೆ ನಮ್ಮ ರೈತರು ಮತ್ತು ವಿಜ್ಞಾನಿಗಳ ಒಂದು ಪರಿಶ್ರಮದ ಫಲವಾಗಿರೋಂಥದ್ದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗಿದೆ ಸರ್. ಒಟ್ಟಾರೆ ಹೇಳೋದಾದರೆ ದೇಶದಲ್ಲಿ ಆಹಾರ ಧಾನ್ಯಗಳಿರ್ಬೋದು, ಹಣ್ಣು ಮತ್ತು ತರಕಾರಿಗಳನ್ನು ಬೆಳೆಯುವಂಥದ್ದಿರ್ಬೋದು, ಅದನ್ನು ಇವರು ಮಾನ್ಯ ಕೇಂದ್ರ ಕೃಷಿ ಮಂತ್ರಿಗಳೇ ಹೇಳಿರುವಂಥದ್ದನ್ನೇ ನಾವು ಗಮನಿಸ್ಬೋದು. ದೇಶದಲ್ಲಿ ಆಹಾರ ಧಾನ್ಯಗಳು, ಹಣ್ಣು ಮತ್ತು ತರಕಾರಿಗಳ ಕೊರತೆ ಇಲ್ಲ, ನಾವು ಭಾರತವನ್ನು ಜಗತ್ತಿನ ಆಹಾರದ ಬುಟ್ಟಿಯನ್ನಾಗಿ ಮಾಡುತ್ತೇವೆ ಎನ್ನುವ ಒಂದು ಮಾತನ್ನು ಅವರ ಮಾತಿನಲ್ಲೇ ನಾವು ಕೇಳಿದಾಗ ಖಂಡಿತ ಈ ಒಂದು ಉದ್ದೇಶ ಏನಿದೆಯೋ, ಈ ಒಂದು ಅಭಿಯಾನದ ಉದ್ದೇಶ ಖಂಡಿತ ಇದು ಸಾಫಲ್ಯತೆಯನ್ನು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಹಾಗಾಗಿ ಇದ್ರ ಜೊತೆಗೆ ಇಲ್ಲಿ ನಕಲಿ ರಸಗೊಬ್ಬರ ಇರ್ಬೋದು, ಬೀಜ ಮತ್ತು ಕೀಟನಾಶಕ ಇರುವಂತಹ ಸಂದರ್ಭದಲ್ಲಿ ಅದೇನಾದರೂ ನಕಲಿ ಬಂದರೆ ಅದಕ್ಕೆ ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅಂತಲೂ ಕೂಡ ಅವ್ರು ಹೇಳಿರುವಂಥದ್ದನ್ನ ಗಮನಿಸ್ಬೋದು. ಹಾಗೆ ಜೈವಿಕ ಗೊಬ್ಬರಗಳನ್ನು ಬಳಕೆ ಮಾಡೋದ್ರ ಬಗ್ಗೆ ಬಹಳಷ್ಟು ಉತ್ತೇಜನಗಳನ್ನು ಕೊಡುವಂಥದ್ದಿರ್ಬೋದು, ಅದನ್ನು
ದೇಶಿ ಉತ್ಪನ್ನಗಳ ಬಗ್ಗೆ.
ದೇಸಿ ಉತ್ಪನ್ನಗಳ ಬಗ್ಗೆ ಹೆಚ್ಚು ಅವರಿಗೂ ಮೌಲ್ಯವನ್ನು ಕೊಡುವಂಥದ್ದಿರ್ಬೋದು. ಹಾಗೆ ಮೌಲ್ಯವರ್ಧಿತ ಉತ್ಪನ್ನಗಳ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಇರ್ಬೋದು. ಇದ್ರ ಕಡೆಗೆ ಹೆಚ್ಚು ಗಮನವನ್ನು ಹರಿಸೋದಕ್ಕೆ ಈ ಒಂದು ಅಭಿಯಾನ ತುಂಬ ಅತ್ಯಂತ ಯಶಸ್ವಿಯಾಗಿ ಮುಂದೆ ನಡೀತಾ ಇದೆ. ಈಗ ಹಿಂಗಾರು ಅಧಿವೇಶನ ಕೂಡ ಈಗಾಗಲೇ ಸಾಕಷ್ಟು ಇದ್ರ ಬಗ್ಗೆ ಸಮ್ಮೇಳನದಲ್ಲಿ ಕೂಡ ನಡೆದು ಈಗ ಹಿಂಗಾರು ಅಭಿಯಾನದ ಒಂದು ನವದೆಹಲಿಯಲ್ಲಿ ರಾಷ್ಟ್ರೀಯ ಕೃಷಿ ಸಮಾವೇಶವನ್ನು ಈಗಾಗಲೇ ಆಯೋಜನೆ ಮಾಡಿ ಪೂಸಾದಲ್ಲಿ ಅದು ಉದ್ಘಾಟನೆ ಆಗಿದೆ. ಅದು ಬಹಳ ಮುಖ್ಯವಾಗಿ ಒಂದು ರಾಷ್ಟ್ರ ಒಂದು ಕೃಷಿ ಒಂದು ತಂಡ ಅಂತೇಳಿ ಆ ಘೋಷವಾಕ್ಯದಲ್ಲಿ ರಾಷ್ಟ್ರದ ಎಲ್ಲ ಕೃಷಿ ವಲಯಗಳಲ್ಲೂ ಕೂಡ ಇದೊಂದು ಸಮನ್ವಯತೆಯನ್ನು ತರುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಿದೆ. ಆ ಪ್ರಯತ್ನ ಮತ್ತು ಅದು ಪಾಲುದಾರಿಕೆಯನ್ನು ಕೂಡ ಉತ್ತೇಜಿಸುವ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆಯನ್ನು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಹೆಜ್ಜೆಯನ್ನು ಇಟ್ಟಿದ್ದಾವೆ. ಹಾಗಾಗಿ ಈ ದೇಶದಲ್ಲಿ ಆಹಾರ ಧಾನ್ಯಗಳನ್ನು, ಹಣ್ಣುಗಳನ್ನು ಮತ್ತು ತರಕಾರಿಗಳನ್ನು ಯಾವುದೇ ಕೊರತೆ ಇಲ್ಲದಂತೆ ನಾವು ಭಾರತವನ್ನು ವಿಶ್ವದ ಆಹಾರದ ಬುಟ್ಟಿಯನ್ನಾಗಿ ಮಾಡ್ತೀವಿ ಅಂತ ಒಂದು ಸಂಕಲ್ಪವನ್ನು ಭಾರತ ಸರ್ಕಾರ ಮಾಡಿಕೊಂಡಿದೆ. ಆ ನಿಟ್ಟಿನಲ್ಲಿ ಈ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಮಾಡಿದಾಗ ಖಂಡಿತ ರೈತರು, ವಿಶ್ವವಿದ್ಯಾಲಯದ ವಿಜ್ಞಾನಿಗಳಿರ್ಬೋದು, ಕೃಷಿ ಇಲಾಖೆಯ ಅಧಿಕಾರಿಗಳಿರ್ಬೋದು, ಕೃಷಿ ಸಂಬಂಧಿತ ಎಲ್ಲ ಇಲಾಖೆಯ ಅಧಿಕಾರ ವರ್ಗದವರು ಸೇರಿಕೊಂಡ್ರೆ ಖಂಡಿತ ಈ ಒಂದು ಅಭಿಯಾನವನ್ನು ತುಂಬ ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಈ ಮೂಲಕ ತಮಗೆ ತಿಳಿಸೋದಕ್ಕೆ ಬಯಸ್ತೀನಿ.
ಹೆಚ್ಚಿನ ಮಾಹಿತಿಗಾಗಿ ಜೊತೆಗೆ ನಿಮ್ಮನ್ನು ಸಂಪರ್ಕಿಸೋದಾದಲ್ಲಿ, ನಿಮ್ಮ ಸಂವಹನ ಕೇಂದ್ರಕ್ಕೆ ಸಂಪರ್ಕಿಸೋ ಆದಲ್ಲಿ ತಮ್ಮ ಒಂದು ದೂರವಾಣಿ ಸಂಖ್ಯೆ ಕೊಡಿ ಸರ್.
ನನ್ನ ದೂರವಾಣಿ ಸಂಖ್ಯೆ 9797036932 7. ರೈತ ಬಾಂಧವರು, ಇದುವರೆಗೆ ನನ್ನ ಈ ಒಂದು ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟ ರೈತ ಬಾಂಧವರಿಗೆಲ್ಲರಿಗೂ ಕೂಡ ನಾನು ನಮಸ್ಕಾರವನ್ನು ತಿಳಿಸ್ತೇನೆ.
ಧನ್ಯವಾದ ಸರ್. ಇದುವರೆಗೆ ತಾವು ಏನು ಹಿಂಗಾರು 2025 2026ನೇ ಸಾಲಿನಲ್ಲಿ ಯಾವ ರೀತಿಯಿಂದ ನಾವು ಅಭಿಯಾನ ರೂಪದಲ್ಲಿ ಇದನ್ನು ಕಾರ್ಯಕ್ರಮ ಮಾಡ್ತೀವಿ ಮತ್ತು ಹೇಗೆ ಇದು ಮುಂದೆ ಒರೆಸ್ತೀವಿ, ಆಮೇಲೆ ಯಾವ ರೀತಿಯಿಂದ ಉಪಯೋಗ ಆಗಿದೆ, ಇದರ ಒಂದು ಉದ್ದೇಶ, ಸಾಫಲ್ಯತೆ ಬಗ್ಗೆ ತಾವು ಸಂಪೂರ್ಣವಾಗಿ ನಮ್ಮ ಕೇಳುಗರಿಗೆ, ರೈತ ಬಾಂಧವರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ 6:50ಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: 9481572600. ಇನ್ನೊಮ್ಮೆ ಕೇಳಿ, 9481572600.